ದ್ವಿತೀಯ PUC ಸಮಾಜಶಾಸ್ತ್ರದಲ್ಲಿ ಹೇಗಾದರೂ ಮಾಡಿ 80ಕ್ಕೆ 80 ಅಂಕ ನಾನು ಗಳಿಸಬೇಕು. ಇನ್ನಿನ್ನು ತುಂಬ ಕಡಿಮೆ ಸಮಯದ ಏನು ಮಾಡಬೇಕು? ನಾನು 80ಕ್ಕೆ 80 ಅಂಕ ತಗೋಬೇಕು, ನಾನು ಜಸ್ಟ್ ಪಾಸ್ ಆಗಬೇಕು, ನಾನು ರಿಪೀಟೆಡ್ ಸ್ಟೂಡೆಂಟ್, ನಾನು ರೆಗ್ಯುಲರ್ ಸ್ಟೂಡೆಂಟ್ ಆಗಿದ್ದೀನಿ. ಹೇಗಾದರೂ ಮಾಡಿ ನಮ್ಗೆ ಗೈಡ್ ಮಾಡಿ, ನಮಗೊಂದು ಟೈಮ್ ಟೇಬಲ್ ಕೊಡಿ, ನಮ್ಗೆ ಇಂಪಾರ್ಟೆಂಟ್ ಕ್ವಶನ್ ಕೊಡಿ, ಪಾಸಿಂಗ್ ಪ್ಯಾಕೇಜ್ ಕೊಡಿ, ಸ್ಕೋರಿಂಗ್ ಪ್ಯಾಕೇಜ್ ಕೊಡಿ. ಏನೆಲ್ಲ ನಿಮಗೆ ಕ್ವಶನ್ ಇದೆ ನಿಮ್ಮ ತಲೆಯಲ್ಲಿ, ಈ ವಿಡಿಯೋ ನೋಡಿದರೆ ಸಾಕು, ಎಲ್ಲ ಕ್ವಶನ್ಗಳು, ಎಲ್ಲ ಪ್ರಶ್ನೆಗಳು, ಎಲ್ಲ ಡೌಟ್ಗಳು ನಿಮ್ಗೆ ಇಲ್ಲಿ ಕ್ಲಿಯರ್ ಆಗುತ್ತೆ. MCQ ಪ್ರಶ್ನೆ, 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆ, ಬಿಟ್ಟ ಸ್ಥಳ, 10 ಅಂಕದ ಪ್ರಶ್ನೆ ಎಲ್ಲನೂ ಕೊಡ್ತಾ ಇದ್ದೀನಿ. ಏನು ಮಾಡಬೇಕು ಅಂದರೆ ಜಸ್ಟ್ ವೀಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿಬಿಟ್ರೆ, ಇದಿಷ್ಟು ಮಾಡಿದರೆ ನೀವು 80ಕ್ಕೆ 80 ಅಂಕ ತಗೊಳ್ಳೋಲಿ ಯಾರೂ ನಿಮ್ಮನ್ನು ತಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಷ್ಟನ್ನು ಮಾಡಿ ಫಸ್ಟು. ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಕಮೆಂಟ್ ಬಾಕ್ಸಲ್ಲಿ ಲಿಂಕನ್ನು ಕೊಡ್ತಾ ಇದ್ದೇನೆ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೇನೆ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ಗೆ ಹೋಗಿ ಎಲ್ಲ ರೀತಿಯ ಅಪ್ಡೇಟ್ಸ್ ನಿಮಗೆ, PDF notes ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ಹಾಗಿದ್ರೆ ಏನು ಮಾಡಬೇಕು ಈಗ? ಮೊದಲನೇದಾಗಿ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದೆ ನಾನು. ಅದ ಬ್ಲೂ ಪ್ರಿಂಟ್ ಪ್ರಕಾರ ನೀವು ಫಾಲೋ ಮಾಡಬೇಕಾಗುತ್ತೆ. ಯಾವ ಅಧ್ಯಾಯದಿಂದ ನಾನು 1ರಿಂದ 8 ಅಧ್ಯಾಯದವರೆಗೆ ಎಲ್ಲ ಕ್ವಶನನ್ನು ಕೊಡ್ತಾ ಇದ್ದೇನೆ, ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನನ್ನು ಕೊಡ್ತಾ ಇದ್ದೇನೆ. ನೀವು ಮಾಡಬೇಕಾಗಿರೋದು ಏನಂದರೆ, ನಾನು ಯಾವ್ಯಾವ ಅಧ್ಯಾಯ ಹೇಳ್ತೀನಿ ಅದಷ್ಟನ್ನೇ ಓದಬೇಕು. ಹಾಗಿದ್ರೆ ಬ್ಲೂ ಪ್ರಿಂಟನ್ನು ತೋರಿಸ್ತಾ ಇದ್ದೇನೆ. ಈಗ ಸೋಷಿಯಾಲಜಿ 2025 ನಮ್ಮದು ಮಾರ್ಚಲ್ಲಿ ಎಕ್ಸಾಮ್ ಇದೆ, ಆಯಿತಾ? ಈಗ ನಾವೇನು ಮಾಡಬೇಕಂದ್ರೆ, ಮೊದಲು 8 ಅಧ್ಯಾಯ ಇದೆ, 8 ಅಧ್ಯಾಯ ಇದೆ. 8 ಅಧ್ಯಾಯದಲ್ಲಿ 1ನೇ ಅಧ್ಯಾಯ, 2 ಅಧ್ಯಾಯ, 3, 4, 5, 6, 7, 8, 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 5 ಮತ್ತು 10 ಅಂಕದ ಪ್ರಶ್ನೆಯನ್ನು ಬರೀಬೇಕಾಗುತ್ತೆ, ಆಯಿತಾ? ಗೊತ್ತಾಯ್ತು ಇದಿಷ್ಟು. ಆದರೆ 2 ಅಂಕದ ಪ್ರಶ್ನೆ, 1 ಅಂಕದ ಪ್ರಶ್ನೆ ಇಂಪಾರ್ಟೆಂಟ್ ಕೊಡ್ತಾ ಇದ್ದೇನೆ. MCQ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, 1 ಅಂಕದ ಪ್ರಶ್ನೆ ಎಲ್ಲ ಇರುತ್ತೆ, ಅದನ್ನೆಲ್ಲ ನಾವು ನೋಡ್ತಾ ಹೋಗೋಣ. ಫಸ್ಟ್ ಅದೇ ನೋಡೋಣ. ಆದರೆ ನಾನಿಲ್ಲಿ ಒಂದು ಏನು ಮಾಡಿದ್ದೀನಿ ಅಂತಂದರೆ, ಎಲ್ಲ ಚಾಪ್ಟರ್ ಮೇಲೆ 2 ಅಂಕದ ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಎಲ್ಲ ಚಾಪ್ಟರ್ಗಳ ಮೇಲೆ 2 ಅಂಕದ ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ನೀವೇನು ಮಾಡಬೇಕಂದ್ರೆ, ಆ್ಯಸ್ ಪರ್ this blue print ಏನು ಇಲ್ಲಿ ಕೊಟ್ಟಿದ್ದೀನಿ, ಈ ಬ್ಲೂ ಪ್ರಿಂಟ್ ಪ್ರಕಾರ 2 ಅಂಕದ ಪ್ರಶ್ನೆಗೆ ಕೇವಲ ಯಾವ್ಯಾವ ಅಧ್ಯಾಯವನ್ನು ಓದಬೇಕಂತ ಹೇಳಿದ್ದೀನಿ, ಅದಷ್ಟನ್ನು ಓದಿದರೆ ಇಲ್ಲಿ ನಿಮಗೆ ಸಾಕಾಗುತ್ತೆ. ನೋಡಿ, 2 ಅಂಕದ ಪ್ರಶ್ನೆಗಳಿಗೆ 1ನೇ ಅಧ್ಯಾಯ, 2ನೇ ಅಧ್ಯಾಯ, 3ನೇ ಅಧ್ಯಾಯ, 5ನೇ ಅಧ್ಯಾಯ, 8ನೇ ಅಧ್ಯಾಯ ಇದಿಷ್ಟನ್ನು ಓದಿ, ಇದ್ರ ಮೇಲೆ ಯಾವ ಕ್ವಶನ್ ಕೊಡ್ತೀನಲ್ಲ ಅವನ್ನಷ್ಟೇ ಲಿಟ್ರಲಿ ಸಪ್ರೇಟಾಗಿ ಬರ್ಕೊಂಡು ನೀವು ಅದನ್ನು ಸ್ಟಡಿ ಮಾಡಬೇಕಾಗುತ್ತೆ. ಇದಿಷ್ಟು ಗೊತ್ತಾಯಿತು. 5 ಅಂಕದ ಪ್ರಶ್ನೆಗೆ ಯಾವ್ಯಾವ ಅಧ್ಯಾಯ ಓದಬೇಕು? 1, 2, 3, 4, 5 ಸಾಕಿಷ್ಟು ಓದಿ ಸಾಕು, ಆಯಿತಾ? 10 ಅಂಕದ ಪ್ರಶ್ನೆಗೆ 1ನೇ ಅಧ್ಯಾಯ, 5ನೇ ಅಧ್ಯಾಯ ಇದಿಷ್ಟು ಸಾಕು. ನಾನು ಎಲ್ಲ ಚಾಪ್ಟರ್ ಮೇಲೆ ಯಾವ್ಯಾವ ಚಾಪ್ಟರಿಂದ 10 ಅಂಕದ ಪ್ರಶ್ನೆ ಬರ್ತಾ ಇದೆ ಎಲ್ಲ ಕೊಟ್ಟಿದ್ದೀನಿ. ಜಸ್ಟ್ ನೀವು ಎರಡನ್ನು ಫಾಲೋ ಮಾಡಿದರೆ ಇಷ್ಟು ಸಾಕು, ಆಯಿತಾ? ಹಾಗಿದ್ರೆ ಕ್ವಶನನ್ನು ನೋಡ್ತಾ ಹೋಗೋಣ. ಈಗ ಮೊದಲು MCQ ಪ್ರಶ್ನೆ ಬಿಟ್ಟ ಸ್ಥಳ ಹೊಂದಿಸಿ ಬರೀ, ಇವೆಲ್ಲ ನೋಡೋಣ. ಕ್ವಶನ್ ಯಾವ್ಯಾವ ಇಂಪಾರ್ಟೆಂಟ್ ಅನ್ನೋದನ್ನು ಒಂದು ನೋಟ್ಬುಕ್ ಪೆನ್ ತೊಗೊಳ್ಳಿ, ಅದನ್ನು ಲಿಟ್ರಲಿ ಬರೀತಾ ಹೋಗಿ, ಗೊತ್ತಾಗುತ್ತೆ ನಿಮಗೆ.
ಈಗ ಪ್ರಶ್ನೆಗಳನ್ನು ನಾನು ಜಸ್ಟ್ ಹೇಳ್ತಾ ಹೋಗ್ತೀನಿ, ಇವೆಲ್ಲ ಪ್ರಶ್ನೆ ಇಂಪಾರ್ಟೆಂಟ್ ಅಂತ. ನೀವು ಸಾಧ್ಯ ಆದರೆ ಉತ್ತರನ ಕಮೆಂಟಲ್ಲಿ ಹಾಕಿಲ್ಲ ಅಂತಂದರೆ ನಿಮ್ಮ ಹತ್ರ ಬರೆದಿಟ್ಕೊಳ್ಳಿ. ಯಾಕಂದರೆ ಒಂದೊಂದು ಶಬ್ದ ನೀವು ಬರೆಯೋದ್ರಿಂದ ನಿಮಗೆ ಅದು ತುಂಬ ಯೂಸ್ ಆಗುತ್ತೆ, ಎಕ್ಸಾಮಲ್ಲಿ ಅದು ಹೆಲ್ಪ್ ಆಗುತ್ತೆ, ನೆನಪುಳಿಯುತ್ತೆ. ಹಾಗಿದ್ರೆ 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಲಿಂಗಾನುಪಾತ ಎಷ್ಟು? ಕಮೆಂಟ್ ಮಾಡಿ. ಅದೇ ರೀತಿ ಹೇಳಿಕೆ ಒಂದು, ಪರಿಶಿಷ್ಟ ಜಾತಿ ಪಂಗಡಗಳ ಬುಡಕಟ್ಟುಗಳ ಸ್ಥಾನಮಾನ ಹೆಚ್ಚುತ್ತಿದೆ ಕಾರಣ. ಪರಿಶಿಷ್ಟ ಜಾತಿ ಬುಡಕಟ್ಟುಗಳ ಈ ಒಂದು ಪ್ರಶ್ನೆಯನ್ನು ನೋಡ್ಕೊಂಬಿಡಿ. ಈ ರೀತಿ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ನೀವು ಲಿಟ್ರಲಿ ಬರ್ಕೊಂಡು ಇದಕ್ಕೆ ಆನ್ಸರನ್ನು ಕಮೆಂಟ್ ಮಾಡಿ. ನಾನು ಜಸ್ಟ್ ಇಲ್ಲಿ ಆನ್ಸರ್ ಹೇಳ್ತಾ ಇಲ್ಲ, ಕ್ವಶನನ್ನು ಕೊಡ್ತಾ ಇದ್ದೇನೆ. ನೀವು ಆ್ಯಸ್ ಪರ್ ನಿಮಗೆ ಅದು ಗೊತ್ತಾಗಬೇಕು, ನೀವು ನನಗೆ ಹೇಳಿ ಅದನ್ನು. ಇನ್ನೊಂದು ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. Caste and race in India ಗ್ರಂಥ ಬರೆದವ್ರು ಯಾರು? ಇದನ್ನು ಕಮೆಂಟ್ ಮಾಡಿ ಹೇಳಿ. ಅದೇ ರೀತಿ ಭೂಮಿಯ ಹಕ್ಕಿಗಾಗಿ ಸ್ವಾತಂತ್ರ್ಯದ ನಂತರ ನಡೆದಿರ್ತಕ್ಕಂಥ ಮೊದಲ ಹೋರಾಟ ಯಾವ ಹೋರಾಟ ಅದು? ಅದು ಬರೀರಿ, ಕಮೆಂಟಲ್ಲಿ ಬರೀರಿ. ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಜಾಗತೀಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಜಾಗತೀಕರಣ ಅಂದ ತಕ್ಷಣ ಡೆನಿಯಲ್ ಲರ್ನರ್ ಬರಬೇಕು, ಅದನ್ನು ನೆನ್ಪಿಟ್ಟುಕೊಳ್ಳಿ. ಇದಿಷ್ಟ ಆಯ್ತಾ? ಓಕೆ. ಇಲ್ಲಿ ಭಾರತದ ಪ್ರಾಚೀನ ನಾಗರಿಕತೆ ಯಾವುದು? ಒಂದಂಕ ಇಲ್ಲಿನೂ ಈ ಪ್ರಶ್ನೆ ಬರ್ತಾ ಇದೆ, ಒಂದ್ ಅಂಕದ ಪ್ರಶ್ನೆಯಲ್ಲೂ ಇದನ್ನು ಕೇಳ್ತಾ ಇದ್ದಾರೆ. ಯಾವ್ಯಾವ ಪ್ರಶ್ನೆ ನಾನು ರಿಪೀಟ್ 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 ಅಂತೀನಿ, ಅದನ್ನ ಲಿಟ್ರಲಿ ನೋಡ್ಕೊಳ್ಳಿ. ವಿಡಿಯೋನ ಕೊನೆತನಕ ನೋಡಿ, ಯಾಕಂದರೆ ನಿಮಗೆಲ್ಲ ಅರ್ಥ ಆಗಬೇಕದು. ಲಿಜ್ಜತ್ನ ಕೇಂದ್ರ ಕಚೇರಿಯಲ್ಲಿದೆ, ಮುಂಬೈಯಲ್ಲಿದೆ. ಅದೇ ರೀತಿ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ ಇಂಪಾರ್ಟೆಂಟ್. ಭಾರತದ ಮೊದಲ ದಿನಪತ್ರಿಕೆ ಯಾವುದು? ಅದನ್ನು ನೀವು ಬರೀರಿ. ಇಲ್ಲಿ ನೋಡಿ, ಈಗ ನೆಕ್ಸ್ಟ್ ಇಲ್ಲಿ ಹೊಂದಿಸಿ ಬರೆಯಿರಿ ಏನಿದೆ, ಹೊಂದಿಸಿ ಬರೆಯಿರಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿ, ಇದಕ್ಕೆ ಯಾವ ಆನ್ಸರ್ ಬರುತ್ತೆ, ಇದಕ್ಕೆ ಯಾವ ಆನ್ಸರ್ ಬರುತ್ತೆ, ಲಿಟ್ರಲಿ ನನಗೆ ನೀವು ಬರ್ಕೊಳ್ಳಿ. ಆನ್ಸರ್ ಹೇಳ್ತಾ ಹೋದರೆ ಟೈಮ್ ತುಂಬ ಜಾಸ್ತಿ ಆಗುತ್ತೆ. ಸೊ ಹೀಗಾಗಿ ಇನ್ನು ಒಂದಂಕದ ಪ್ರಶ್ನೆ ಹೋಗೋಣ. ಭಾರತದ ಯಾವುದಾದ್ರೂ ಒಂದು ಪ್ರಾಚೀನ ಹೆಸರನ್ನು ಬರೆಯಿರಿ. ಭರತಖಂಡ, ಭರತವರ್ಷ ಯಾವುದಾದ್ರೂ ಒಂದು ಬರ್ಕೊಳ್ಳಿ. ಅವಿಭಕ್ತ ಕುಟುಂಬವನ್ನು ಮಹಾಮನೆ ಎಂದವರು ಯಾರು? ಕಮೆಂಟ್ ಮಾಡಿ ಹೇಳಿ. ಭೂ ಸುಧಾರಣೆ ತತ್ವವೇನು? ಮಾರುಕಟ್ಟೆ ಎಂದರೇನು? ಭಾರತದ ಯಾವುದಾದ್ರೂ ಒಂದು ಮಹಿಳಾ ಸಂಘಟನೆಯನ್ನು ಹೆಸರಿಸಿ. ಇದಿಷ್ಟು ಒಂದಂಕದ ಪ್ರಶ್ನೆ. ಇನ್ನೂ ಒಂದಂಕದ ಪ್ರಶ್ನೆ ಇದೆ, ಇನ್ನೂ ನೋಡ್ತಾ ಹೋಗೋಣ ನಾವು ಮುಂದೆ. ಯಾಕಂದರೆ ಒಂದು 10-15 ಓದಿ ಆಗಲ್ಲ, ಯಾಕಂದರೆ ಒಂದು ಸ್ವಲ್ಪ ಒಂದು 10ರಿಂದ 15, 20, 30 ಕ್ವಶನ್ ಒಂದು ಅಂಕದ ಕ್ವಶನ್ ಇದೆ. ಯಾಕಂದರೆ ನಾವು 80ಕ್ಕೆ 80 ಅಂಕ ಗಳಿಸಬೇಕಾಗಿದೆ. ಇಲ್ಲಿ ನೋಡಿ, ಒಂದು ನೆನ್ಪಿಟ್ಕೋಬೇಕು. ಇಲ್ಲಿ ನೋಡಿ, ಒಂದು ಪ್ರಶ್ನೆ ಯಾವ್ದ್ರ ಮೇಲೆ ಬರ್ತಾ ಇದೆ ಅಂತಂದ್ರೆ ಈ ಡಾಟಾ ನೆನ್ಪಿಟ್ಕೋಬೇಕಾಗುತ್ತೆ. ದತ್ತಾಂಶ, ಈ ಡಾಟಾಗಳ ಮೇಲೆ ಒಂದು ಪ್ರಶ್ನೆ ಬರ್ತಾ ಇದೆ. ಯಾವ ವರ್ಷವನ್ನು ಜನಸಂಖ್ಯಾಶಾಸ್ತ್ರ ವಿಭಜಕ ವರ್ಷ ಅಂತ ಕರೀತಾರೆ? 1921. ಅದೇ ರೀತಿ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಗಿರಿಜನ ಎಂದು ಕರೆದವರು ಯಾರು? ಗಿರಿಜನ ಎಂದು ಕರೆದವರು ಯಾರು? ಅದೇ ರೀತಿ ಮೂಕನಾಯಕ ಪತ್ರಿಕೆಯನ್ನು ಪ್ರಾರಂಭ ಮಾಡಿದವರು ಯಾರು? ಭಾರತದ ಸಾಮಾಜಿಕ ಚಳುವಳಿ ಎಂಬ ಗ್ರಂಥವನ್ನು ಬರೆದವರು ಯಾರು? ಜಾಗತೀಕರಣ, ಜಾಗತಿಕ ಸ್ಥಳೀಕರಣ ಪರಿಕಲ್ಪನೆ ನೀಡಿದವರು ಯಾರು? ನೋಡ್ಕೊಳ್ಳಿ.
ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲ ಪ್ರಶ್ನೆ ಯಾಕೆ ಹೇಳ್ತಾ ಇದ್ದೀನಿ, 80ಕ್ಕೆ 80 ಅಂಕ ಗಳಿಸಬೇಕು, ಒಂದು ಮಾರ್ಕ್ಸು ನಿಮ್ಮದು ಕಟ್ ಆಗಬಾರ್ದು ಅಂತ. ನೆಕ್ಸ್ಟ್ ಇನ್ನೊಂದು ನೋಡೋಣ. ಗ್ರಿಯರ್ಸನ್ ನಡೆಸಿದ ಭಾಷಾ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಒಟ್ಟು ಎಷ್ಟು ಭಾಷೆಗಳಿವೆ? 1652 ಭಾಷೆಗಳಿವೆ. ಅದೇ ರೀತಿ ಇವೆಲ್ಲ ಪ್ರಶ್ನೆ ನೋಡೋದು. ತರವಾಡು ಇದು ಡ್ಯಾಶ್ ಕುಟುಂಬಕ್ಕೆ ಉದಾಹರಣೆಯಾಗಿದೆ. ಮೆಕ್ಕಿ ಮೆರಿಯೇಟ್ರವರು ಗ್ರಾಮಾಧ್ಯಯನ ಮಾಡ್ತಾರೆ. ಅದೇ ನೀವು ಆನ್ಸರ್ ಕೆಳಗಡೆ ಇದೆ, ನೀವು ನೋಡಿ ಅದನ್ನು. ಏಷ್ಯನ್ ಡ್ರಾಮಾ ಕುರಿತು ಗ್ರಂಥವನ್ನು ರಚಿಸಿದವರು ಯಾರು? ಇದಿಷ್ಟಾಯಿತು. ಈ ಎಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗುತ್ತೆ. ಇವನ್ನ ಒಂದ್ಸಲ ನೋಡ್ಕೊಂಬಿಡಿ ಏನೇನಂತ, ಇದನ್ನು ಒಂದ್ಸಲ ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡೋಣ. ಒಂದು ಅಂಕದ ಪ್ರಶ್ನೆ, ಭಾರತದ ಯಾವುದಾದ್ರೂ ಒಂದು ಧಾರ್ಮಿಕ ಸಮುದಾಯವನ್ನು ಹೆಸರಿಸಿ. ಹಿಂದೂ ಆಗಿರ್ಬೋದು, ಮುಸ್ಲಿಂ, ಜೈನ್, ಬೌದ್ಧ, ಯಾವುದಾದ್ರೂ ಆಗಲಿ. ಯಾವ ವರ್ಷ ಸುಲಭ ಶೌಚಾಲಯವನ್ನು ಸ್ಥಾಪಿಸಲಾಯಿತು? ಇಂಪಾರ್ಟೆಂಟ್ ಪ್ರಶ್ನೆ. SEG ಒಂದು 3 ವಿಸ್ತರಿಸಿ ಬರೆಯಿರಿ ಕೊಡ್ತಾ ಇದ್ದೇನೆ. ಆ ಮೂರಲ್ಲಿ ಒಂದು ಫಿಕ್ಸ್ ಬರುತ್ತೆ, ಅದನ್ನು ನಾನು ಮುಂದೆ ಕೊಡ್ತಾ ಇದ್ದೇನೆ. ಅವಿಭಕ್ತ ಕುಟುಂಬವನ್ನು ಮಹಾಮನೆ ಅಥವಾ ಬೃಹತ್ ಮನೆ ಅಥವಾ ಮಹಾಮನೆ, ರಿಪೀಟ್ ಆಯ್ತು ಕ್ವಶನ್ ರಿಪೀಟ್ ಆಯಿತು, ಇಂಪಾರ್ಟೆಂಟ್ ಪ್ರಶ್ನೆ. ಕಾಗೋಡು ಸತ್ಯಾಗ್ರಹದ ಘೋಷವಾಕ್ಯವೇನು? ಇದಿಷ್ಟ. ನೆಕ್ಸ್ಟ್ ಹಿಂದೂ ಧರ್ಮದ ಪ್ರಾಚೀನ ಹೆಸರು ಯಾವುದು? ಅದನ್ನು ನೀವು ಇದನ್ನು ಮಾಡ್ಕೊಳ್ಳಿ, ಬರ್ಕೊಳ್ಳಿ ಅದನ್ನು. ಪೀಪಲ್ಸ್ ಆಫ್ ಇಂಡಿಯಾ ಕೃತಿಯ ಗ್ರಂಥ, ಈ ಒಂದು ಕೃತಿಯ ಕರ್ತೃ ಯಾರು? ಅದು ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಸುಲಭ್ ಇಂಟರ್ನ್ಯಾಷನಲ್ ಶೌಚಾಲಯ, ಇದು ಸುಲಭ್ ಇಂಟರ್ನ್ಯಾಷನಲ್ ಸ್ಥಾಪಕರು ಯಾರು? ಬಿಂದೇಶ್ವರ್ ಪಾಠಕ್. ಕಿಶನ್ಗಾರಿ ಗ್ರಾಮಾಧ್ಯಯನ ಮಾಡಿದವರು ಯಾರು? ಮೆಕ್ಕಿ ಮೆರಿಯೇಟ್. ಈ ಹೊಂದಿಸಿ ಬರೀ ಡೆಮೋಗ್ರಫಿಯನ್ನು ಪರಿಚಯಿಸಿದವರು ಯಾರು? ಇದನ್ನು ನೀವು ಕ್ವಶನನ್ನು ಒಂದ್ಸಲ ನೋಡಿ. ಇಚಿಲ್ ಗಿಲಿಯಾರ್ಡ್. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಯಾರು? ಗಾಂಧೀಜಿಯವರು. ಅದೇ ರೀತಿ ಕರುಣಾ ಟ್ರಸ್ಟ್ ಸ್ಥಾಪಕರು ಯಾರು? ಏಷ್ಯನ್ ಡ್ರಾಮಾ ಪುಸ್ತಕ ಬರೆದವರು ಯಾರು? ಕ್ವಶನ್ ರಿಪೀಟ್ ಆಯಿತು, ಇಲ್ಲಿ ನೋಡ್ಕೋಬೋದು ನೀವು ಅದನ್ನು. ಹೊಂದಿಸಿ ಬರೆಯಿರಿ ಇಲ್ಲಿದೆ, ಇದನ್ನು ಸ್ವಲ್ಪ ನೀವು ಗಮನ ಕೊಟ್ಟು ಲಿಟ್ರಲಿ ಒಂದ್ಸಲ ನೋಡ್ಕೊಂಬಿಡಿ, ಇಲ್ಲೆಲ್ಲ ಇದೆ ಆಯಿತಾ. ಈ ಹೊಂದಿಸಿ ಬರೆಯಿರಿದೆ, ನೀವು ಲಿಟ್ರಲಿ ಇವನ್ನೆಲ್ಲ ಬರ್ಕೊಳ್ಳಿ, ಒಂದ್ಸಲ ಬರ್ಕೊಳ್ಳಿ, ಏನಾಗಲ್ಲ. ಒಂದು ಅಂಕದ ಪ್ರಶ್ನೆ ಮತ್ತೆ ಕ್ವಶನ್ ರಿಪೀಟ್ ಆಯಿತು ನೋಡಿ. ಇಲ್ಲಿ ಏನಂತ ಇದೆ, ಜನಸಂಖ್ಯಾ ವಿಭಜಕ ವರ್ಷ ಯಾವುದು? 1921. ಆಲ್ರೆಡಿ ಈ ಪ್ರಶ್ನೆಗಳೆಲ್ಲ ಹೆಂಗಂದ್ರೆ ಒಂದ್ಸಲ ಬಿಟ್ಟ ಸ್ಥಳದಲ್ಲಿ ಕೇಳ್ತಾನೆ, ಒಂದ್ಸಲ ಹೊಂದಿಸಿ ಬರೆಯಿರಿ, ಒಂದ್ಸಲ MCQ ಪ್ರಶ್ನೆ. ಹೀಗಾಗಿ ಒಂದು ಅಂಕದ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. 80ಕ್ಕೆ 80 ಅಂಕ ಗಳಿಸುವಂತಹ ಒಂದು ವಿದ್ಯಾರ್ಥಿಗಳು ಯಾರಿರ್ತೀರ, ಈ ಸೂಕ್ಷ್ಮ ವಿಷಯವನ್ನು ನಾವೆಲ್ಲನೂ ಓದಬೇಕಾಗುತ್ತೆ. ಸೊ ಈಗ ನೆಕ್ಸ್ಟ್ ಹೋಗೋಣ. ಈಗ ಕ್ರಿಶ್ಚಿಯನ್ ಧರ್ಮವನ್ನು ಭಾರತಕ್ಕೆ ಪರಿಚಯಿಸಿದವರು ಯಾರು? ಇದನ್ನು ಕಮೆಂಟ್ ಮಾಡಿ ಹೇಳಿ, ನನಗೆ ಇಂಪಾರ್ಟೆಂಟ್ ಆಗುತ್ತೆ. ಸಂತ್ ಥಾಮಸ್ ಮತ್ತು ಭಾರತದಲ್ಲಿ ನಾನು ಹೇಳ್ಬಿಡ್ತೀನಿ ಯಾಕೆ ಆಯಿತಾ. ಬುಡಕಟ್ಟನ್ನು ಹಿಂದುಳಿದ ಹಿಂದೂಗಳು ಎಂದು ಕರೆದವರು ಯಾರು? ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್, ಸರಿಯಾದ ಜೋಡಣೆಯನ್ನು ಆಯ್ಕೆ ಮಾಡಿ. ಈ ಒಂದು ಪ್ರಶ್ನೆಯೂ ಸಹ ಇಂಪಾರ್ಟೆಂಟ್. ಇದನ್ನು ಯಾಕೆ ಇಂಪಾರ್ಟೆಂಟ್ ಅಂದರೆ ಈ ರೀತಿ ಕ್ವಶನನ್ನು ನೀವು ಟ್ಯಾಕಲ್ ಮಾಡೋದ್ರಿಂದ ಹೊಂದಿಸಿ ಬರೆಯಲಿ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಭೂ ಸುಧಾರಣೆಗಳ ಮೂಲ ಉದ್ದೇಶವೇನು?
ನೆಕ್ಸ್ಟ್, ಕಾಣದ ಕೈ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ನೆಕ್ಸ್ಟ್, ಹೊಂದಿಸಿ ಬರೆಯಿರಿ. ರಾಷ್ಟ್ರೀಯ ಭಾವೈಕ್ಯತೆ ಸಮಿತಿ ಅಧ್ಯಕ್ಷರು ಮತ್ತು caste and race in India ಪುಸ್ತಕ ಬರೆದವರು, ರಿಪೀಟ್ ಆಯ್ತು ಕ್ವಶನ್. ಮಲಪ್ರಭಾ ನೀರಾವರಿ ಪ್ರದೇಶದ ರೈತ ಸಮನ್ವಯ ಸಮಿತಿ ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ. ಸತ್ಯಶೋಧಕ ಸಮಾಜ ಸ್ಥಾಪನೆಯಾದ ವರ್ಷ. ಅಲ್ಲಿ ಸ್ಥಾಪನೆ ಮಾಡಿದವ್ರು ಯಾರಂತ ಕೇಳಿದ್ರು, ಇಲ್ಲಿ ವರ್ಷ ಕೇಳಿದ್ರು, ಇಂಪಾರ್ಟೆಂಟ್ ಆಗುತ್ತೆ. ಪ್ರಶ್ನೆ ನೋಡ್ಕೊಳ್ಳಿ. ಹೊಂದಿಸಿ ಬರೀರಿ ಇಲ್ಲಿದೆ, ಇಲ್ಲಿ ಹೊಂದಿಸಿ ಬರೀರಿ ಇದೆ. ಜನಸಂಖ್ಯಾ ವಿಭಜಕ ವರ್ಷ ನೋಡಿ, ರಿಪೀಟ್ ಆಯಿತು. ಲಿಜ್ಜತ್ ಪಾಪಡ್, ಲಿಜ್ಜತ್ ಪಾಪಡ್ ಅಂದರೆ ಏನು ಬರಿಬೇಕು ಇಲ್ಲಿ? 1900. ಕೃಷಿ ಸಮಿತಿ ಯಾವಾಗ? ಸಂತಾನಂ. ಪಾಶ್ಚಾತ್ಯೀಕರಣ, ಇವೆಲ್ಲ ಪ್ರಶ್ನೆಗಳನ್ನು ನೀವು ನೋಡ್ತಾ ಹೋಗಿ ಆನ್ಸರನ್ನು ಲಿಟ್ರಲಿ ಬರ್ಕೊಳ್ಳಿ. ಆನ್ಸರನ್ನು ನೀವು ಖುದ್ದಾಗಿ ಬರಿಬೇಕು, ಅಂದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಅತ್ಯಂತ ಕಡಿಮೆ ಲಿಂಗಾನುಪಾತ ಹೊಂದಿರತಕ್ಕಂಥ ಕರ್ನಾಟಕದ ಜಿಲ್ಲೆ ಯಾವುದು? ಕ್ವಶನ್ ರಿಪೀಟ್ ಆಯಿತು. IRDP SGP ಒಂದು ನೋಡಿದ್ವಿ, ಇಲ್ಲಿ IRDP ಬಂತು, UNPF ಅದು ಒಂದು ಬರುತ್ತೆ, ಅದು ನೋಡ್ಕೊತಾ ಹೋಗೋಣ ನಾವು. ಭಾರತದ ಮೊದಲ ವಾರ್ತಾಪತ್ರಿಕೆ, ಭೂಮಿ ಹಕ್ಕಿಗಾಗಿ ಸ್ವತಂತ್ರ ಭಾರತದಲ್ಲಿ ನಡೆದ ಮೊದಲ ಹೋರಾಟ ಯಾವುದು? ಇಂಪಾರ್ಟೆಂಟ್ ಪ್ರಶ್ನೆ. ಇಲ್ಲಿ ಸ್ವಲ್ಪ ಇದು ಬ್ಲರ್ ಆಗಿದೆ ಫೋಟೋ, ನಾನು ಹೇಳ್ತೀನಿ, ಕ್ವಶನ್ ಅನ್ನು ಹೇಳ್ತೀನಿ. ಪ್ರಪಂಚದ ಅತ್ಯಂತ ಹಳೆಯ ಜಲ ವಿವಾದವು ಯಾವ ನದಿಗೆ ಸಂಬಂಧಿಸಿದೆ? ಯಾವ ನದಿಗೆ ಸಂಬಂಧಿಸಿದೆ ಅಂದರೆ ಕಾವೇರಿ ನದಿಗೆ ಸಂಬಂಧಿಸಿದೆ. ಸರಿಯಾದ ಜೋಡಣೆಯನ್ನು ಗುರುತಿಸಿ. ಹೆಚ್ಚು ಜನಸಾಂದ್ರತೆ, ಹೆಚ್ಚು ಲಿಂಗಾನುಪಾತ ಉಡುಪಿ, ಹೆಚ್ಚು ಪರಿಶಿಷ್ಟ ಜಾತಿಯ ಜನಸಂಖ್ಯೆ, ಹೆಚ್ಚು ಪರಿಶಿಷ್ಟ ಪಂಗಡಗಳ ಜನಸಂಖ್ಯೆ. ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ಈ ಕಡೆ ಉಡುಪಿ, ಬೆಂಗಳೂರು, ರಾಯಚೂರು, ಕೋಲಾರ ಅಂತ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ, ಕಾಸ್ಟ್ ಇನ್ ಇಂಡಿಯಾ ಗ್ರಂಥ ಬರೆದವರು ಯಾರು? ಇಂಪಾರ್ಟೆಂಟ್ ಕ್ವಶನ್ ಮತ್ತೆ ರಿಪೀಟ್ ಆಯಿತು. ಅದೇ ರೀತಿ ನಾಲ್ಕನೇ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಸರಿ ನೋಡಿ, ಇಲ್ಲಿ ಕೆಳಗಿದೆ ನಾಲ್ಕನೇ ಪ್ರಶ್ನೆ. ಕೊಟ್ಟಿರುವ ಹೇಳಿಕೆ ಸರಿಯಾದ ಕಾರಣಗಳನ್ನು ಗುರುತಿಸಿ. ಈ ಪ್ರಶ್ನೆ ತುಂಬ ಕಾಣ್ತಾ ಇಲ್ಲ ಅಂತ ಏನು ತಲೆ ಕೆಡಿಸ್ಕೋಬೇಡಿ, ಮುಂದೆ ಹೋಗೋಣ ನಾವು. ಐದನೇ ಪ್ರಶ್ನೆ, ಸತ್ಯಶೋಧಕ ಸಮಾಜ ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ. ಮತ್ತೆ ಕ್ವಶನ್ ರಿಪೀಟ್ ಆಗಿದೆ. ಇಲ್ಲಿ ಬಿಟ್ಟ ಸ್ಥಳ ಇದೆ. ಅವಿಭಕ್ತ ಕುಟುಂಬದ ಯಜಮಾನನನ್ನ ಡ್ಯಾಶ್ ಎಂದು ಕರೆಯುವರು. ಒಂದು ಪ್ರಶ್ನೆ ರಿಪೀಟ್ ಆಯಿತು. ಭಾರತೀಯ ಗ್ರಾಮಗಳನ್ನ ಪುಟ್ಟ ಗಣರಾಜ್ಯಗಳೆಂದು ಕರೆದವರು ಯಾರು? ಚಾರ್ಲ್ಸ್ ಮೆಟಕಾಫ್. ಈಸಿ ಇದೆ. ಭಾರತದ ಮೊದಲ ವಾರ್ತಾಪತ್ರಿಕೆ ರಿಪೀಟ್ ಆಯ್ತು ಕ್ವಶನ್. ದೊರಾಯಿ ಸಂತೆ ಅಧ್ಯಯನ ಮಾಡಿರ್ತಕ್ಕಂಥವ್ರು ಯಾರು? ಜಾಗತಿಕ ಮತ್ತು ಸ್ಥಳೀಯ ಸಂಸ್ಥೆಗಳ ಸಮ್ಮಿಶ್ರಣವನ್ನು ಡ್ಯಾಶ್ ಎಂದು ಕರೆಯುವರು. ಜಾಗತಿಕ ಸ್ಥಳೀಕರಣ 5ನೇ 10ನೇ ಆನ್ಸರ್. ಈಗ ಹೊಂದಿಸಿ ಬರೆಯ ನೋಡೋಣ ಒಂದ್ಸಲ. ಜನಸಂಖ್ಯಾಶಾಸ್ತ್ರದ ಪಿತಾಮಹ ಯಾರು? ಅದನ್ನು ನೀವು ಹೇಳಿ. ಪ್ರಬಲ ಜಾತಿ, ಸುಲಭ್ ಇಂಟರ್ನ್ಯಾಷನಲ್, ಬಿಂದೇಶ್ವರ್ ಪಾಠಕ್, ಭೀಮಸೇನ, ಇದನ್ನು ನೀವು ಹೇಳಿ, ಕಮೆಂಟ್ ಮಾಡಿ ಹೇಳಿ. ಇಂಪಾರ್ಟೆಂಟ್ ಪ್ರಶ್ನೆ ಇವೆಲ್ಲ. ಭಾರತದ ಯಾವುದಾದ್ರೂ ಒಂದು ಪ್ರಾಚೀನ ಹೆಸರು ಹೇಳಿದ್ದೆ. MCQ ಬಿಟ್ಟ ಸ್ಥಳ ಹೊಂದಿಸಿ ಬರೀ, ಯಾವುದಾದ್ರಲ್ಲಿ ಒಂದು ಬಂದೇ ಬರುತ್ತೆ. ಭಾರತದ ಮೊದಲ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಯಾರು? ಸಂವಿಧಾನದ ಯಾವ ವಿಧಿ ಭಾರತೀಯ ನಾಗರಿಕರಿಗೆ ಮತದಾನ ಹಕ್ಕನ್ನು ನೀಡಿದೆ? ತಟಸ್ಥ ನೀತಿಯ ಮತ್ತೊಂದು ಹೆಸರೇನು? ಕರ್ನಾಟಕದಲ್ಲಿ ನೀರಾ ಚಳವಳಿಯ ನಾಯಕತ್ವ ವಹಿಸಿರ್ತಕ್ಕಂಥವ್ರು ಯಾರು?
ನೋಡಿ, ಮತ್ತೆ ಕ್ವಶನ್ ರಿಪೀಟ್. ಹಿಂದೂ ಧರ್ಮದ ಪ್ರಾಚೀನ ಹೆಸರು, ಪೀಪಲ್ಸ್ ಆಫ್ ಇಂಡಿಯಾ. ಈ ಕ್ವಶನ್ ಪೇಪರ್ ರಿಪೀಟ್ ಆಗಿದೆ ಅನ್ಸುತ್ತೆ. ಇವೆಲ್ಲ ನೀವು ನೋಡ್ಕೊಂಬಿಡಿ ಒಂದ್ಸಲ ನೋಡಿ, ಇದನ್ನು ಹೊಂದಿಸಿ ಬರೀರಿ. ಏನೇನಂತ ಇಲ್ಲಿ ನೋಡ್ಕೊಳ್ಳಿ. ಇವೆಲ್ಲ ಡೇಟ್ ನೆನಪು ಇಟ್ಕೋಬೇಕಾಗುತ್ತೆ. ಕುಟುಂಬ ಯೋಜನೆ ಬಗ್ಗೆ ಇಲ್ಲಿ ಇಷ್ಟು ಕ್ವಶನನ್ನು ಕೇಳಿದ್ದಾರೆ, ಈ ಕ್ವಶನನ್ನು ನೋಡ್ಕೊಳ್ಳಿ. ಇವೆಲ್ಲ ಸ್ವಲ್ಪ ಈ ಪ್ರಶ್ನೆಗಳನ್ನೆಲ್ಲ ನೋಡ್ಕೊಂಬಿಡಿ. ಇನ್ನೊಂದ್ಸಲ ನೋಡಿ ಬೇಕಂದರೆ. 5 ಪ್ರಶ್ನೆ ಇದೆ, ಈ 5 ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ಆಯಿತಾ? ಇದನ್ನೆಲ್ಲ ನೋಡ್ಕೊಂಡ್ರಿ ಅಂತ ಭಾವಿಸ್ತಾ ಇದ್ದೇನೆ. ಮತ್ತೆ ಮುಂದೆ ಹೋಗೋಣ ಈಗ. ಇದು ಇಷ್ಟ ಆಯಿತು. ನೆಕ್ಸ್ಟ್, ಕೆಳಗಿನ ಯಾವ ರಾಜ್ಯವು ಬೀಮಾರು ರಾಜ್ಯವಲ್ಲ, ಯಾವುದು ಅಲ್ಲ ಅಂತ ಕೇಳಿದ್ದಾರೆ, ಅದನ್ನು ನೀವು ಬರೀರಿ. ಕೆಳಗಿನ ಭಾಷೆಗಳಲ್ಲಿ ಯಾವುದು ಟಿಬೆಟೋ ಬರ್ಮನ್ ಭಾಷಾ ಬುಡಕಟ್ಟು ಭಾಷಾ ಕುಟುಂಬಕ್ಕೆ ಸೇರಿದೆ, ಅದನ್ನು ನೀವು ಇದು ಮಾಡಿ. ಲಡಾಖಿ ಭಾಷೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿ ರಚನೆ ಆಗಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಆಯೋಗಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಇದನ್ನು ಮಾಡಿ. ಫಸ್ಟ್ ಯಾವ್ದು ಬಂತು, ಸೆಕೆಂಡ್ ಯಾವ್ದು ಬಂತು, ಥರ್ಡ್ ಯಾವ್ದು ಬಂತು ಅನ್ನೋದನ್ನು ಇಲ್ಲಿ ಇದನ್ನು ಮಾಡ್ಕೊಳ್ಳಿ. ಪ್ರೊಫೆಸರ್ MD Nanjundaswamy ಅವರು ಹೇಳಿರ್ತಕ್ಕಂಥ ಯಾವ ಸಾಮಾಜಿಕ ಚಟುವಟಿಕೆಯೊಂದಿಗೆ ಸಂಬಂಧ ಹೊಂದಿರತಕ್ಕಂಥವ್ರು, ಯಾರು ಅವರು ಚಟುವಟಿಕೆ ಇದು ಚಳುವಳಿಯನ್ನು ಮಾಡ್ತಾರೆ ಅಂತ ಇಲ್ಲಿದೆ. ಕುಟುಂಬ ಯೋಜನೆ ಕುಟುಂಬ ಕಲ್ಯಾಣ ಎಂದು ಮರು ನಾಮಕರಣ ಮಾಡಿರ್ತಕ್ಕಂಥ ವರ್ಷ ಯಾವುದು? ಅದನ್ನು caste and race in India ಬರೆದ ರಿಪೀಟ್ ಆಯ್ತು ಕ್ವಶನ್ ಮತ್ತೆ. 1942ರಲ್ಲಿ ಅಖಿಲ ಭಾರತ ಶೋಷಿತ ವರ್ಗಗಳ ಸಮ್ಮೇಳನ ನಡೆದಿರ್ತಕ್ಕಂಥ ಸ್ಥಳ ಯಾವುದು? ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್, ಭೀಮಸೇನವನ್ನು ಸ್ಥಾಪಿಸಿದವರು ಯಾರು? ಡೆಮೋಗ್ರಫಿ ಪದವನ್ನು ಪರಿಚಯಿಸಿದವರು ಯಾರು? ಡೆಮೋಗ್ರಫಿ ಪದವನ್ನು ಪರಿಚಯಿಸಿದವರು ಯಾರು? ಅಚಿಲ್ ಗಿಲಿಯಾಡ್. ಜನಸಂಖ್ಯಾ ವಿಭಜಕ ವರ್ಷ, ಲಿಜ್ಜತ್ನ ಕೇಂದ್ರ ಕಚೇರಿ ರಿಪೀಟ್ ಆಗಿದೆ ಪ್ರಶ್ನೆ. Marriage and family in India repeat ಆಗಿದೆ ಪ್ರಶ್ನೆ. ಸರಿಯಾದ ಜೋಡಣೆಯನ್ನು ಗುರುತಿಸಿ, ಈ ಪ್ರಶ್ನೆಗೆ ಉತ್ತರ ನೀವೇ ನೋಡ್ಕೊಳ್ಳಿ. ನೆಕ್ಸ್ಟ್, ಬ್ರಹ್ಮ ಸಮಾಜ ಯಾರು ಸ್ಥಾಪನೆ ಮಾಡಿದ್ರು? ಕ್ವಶನ್ ರಿಪೀಟ್ ಆಯಿತು. ಅಸ್ಪೃಶ್ಯತೆಯನ್ನು ನಿಷೇಧಿಸ್ತಕ್ಕಂಥ ಕಲಂ ಯಾವುದು? ಮಾನವ ಸಾಗಾಣಿಕೆ ಬಲವಂತ ದುಡಿಮೆ ಕಾನೂನು ಬಾಹಿರ ಕಲಂ ಯಾವುದು? ಥಿಯೋಸಫಿಕಲ್ ಸೊಸೈಟಿ ಯಾರು ಸ್ಥಾಪನೆ ಮಾಡ್ತಾರೆ? ಅನಿ ಬೆಸೆಂಟ್. ಇದಿಷ್ಟು ನೋಡ್ಕೊಳ್ಳಿ. ನೋಡಿ, ಸಂಸ್ಕೃತಾನುಕರಣ, ಆಧುನೀಕರಣ, ಜಾಗತೀಕರಣ, ಜಾಗತಿಕ ಸ್ಥಳೀಕರಣ, ಬಾರ್ಬಿ ಗೊಂಬೆ, ಈ ರೀತಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಹೀಗಾಗಿ ನೋಡ್ಬೇಕಾಗುತ್ತೆ. ಒಂದ್ ಅಂಕದ ಪ್ರಶ್ನೆ, ಕಾಸ್ಟ್ ಎಂಬ ಪದದ ಉತ್ಪತ್ತಿ, ಬುಡಕಟ್ಟನ್ನು ವ್ಯಾಖ್ಯಾನಿಸಿ, ಸಾಮಾಜಿಕ ಚಳುವಳಿಯ ಒಂದು ಮೂಲಾಂಶವನ್ನು ಬರೆಯಿರಿ, TRPಯನ್ನು ವಿಸ್ತರಿಸಿ, ಟೆಲಿವಿಷನ್ ರೇಟಿಂಗ್ ಪಾಯಿಂಟ್. ನೆಕ್ಸ್ಟ್ ಪ್ರಶ್ನೆ, 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಲಿಂಗಾನುಪಾತ ಕ್ವಶನ್ ರಿಪೀಟ್ ಹೇಳಿಕೆ. ಇದು ಕ್ವಶನ್ ನಾವು ಆಲ್ರೆಡಿ ನೋಡಿದ್ವಿ. ಕಾಸ್ಟ್ ಅಂಡ್ ರೇಸ್ ಇನ್ ಇಂಡಿಯಾ ನೋಡಿದ್ವಿ, ಕ್ವಶನ್ ನೋಡಿದ್ವಿ, ಇದನ್ನು ನೋಡಿದ್ವಿ. ಇಂಪಾರ್ಟೆಂಟ್ ರಿಪೀಟ್ ಆಗಿವೆ ಎಲ್ಲ ಕ್ವಶನ್ ಇವು. ರಾಷ್ಟ್ರೀಯ ಇದು ಕ್ವಶನ್ ನೋಡಿದ್ವಿ, ಆಲ್ರೆಡಿ ನೋಡಿದ್ವಿ, ಸೊ ರಿಪೀಟ್ ಆಗಿದೆ ಅಷ್ಟೇ. ಈ ಕ್ವಶನ್ ಪೇಪರ್ ರಿಪೀಟ್ ಆಗಿದೆ. ಇದು ಕ್ವಶನ್ ಪೇಪರ್ ರಿಪೀಟ್ ಆಗಿದೆ, ಬೇಕಂದ್ರೆ ನೋಡ್ಕೊಳ್ಳಿ ಇದನ್ನು. ಇಲ್ಲಿ ಹೇಳಿದೆ SEG, ಇದು ರಿಪೀಟ್ ಆಗುತ್ತೆ ಕ್ವಶನ್. ಜನಸಂಖ್ಯಾ ವಿಭಜಕ ವರ್ಷ. ಆದಿವಾಸಿಗಳನ್ನು ಗಿರಿಜನ ಎಂದು ಕರೆದವರು ಯಾರು? ಮೂಕನಾಯಕ ಪತ್ರಿಕೆಯನ್ನು ಆರಂಭಿಸಿದವರು ಯಾರು? ಮತ್ತೆ ಭಾರತದಲ್ಲಿ ಸಾಮಾಜಿಕ ಚಳುವಳಿ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? ಅಲ್ಲಿ ಆಲ್ರೆಡಿ ಹಾಕಿದ್ದೀವಿ, ನೀವು ಒಂದ್ಸಲ ನೋಡ್ಕೊಳ್ಳಿ, ಬೇಕಂದ್ರೆ ಆನ್ಸರ್ ಇಲ್ಲೇ ಇದೆ. ಆದರೆ ನೀವು ಲಿಟ್ರಲಿ ಕಮೆಂಟ್ ಮಾಡೋದ್ರಿಂದ, ಅದನ್ನು ಬರೆಯೋದ್ರಿಂದ, ನಿಮ್ಮ ನೆನಪು ಮಾಡ್ಕೊಳ್ಳೋದ್ರಿಂದ ಅದು ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಷ್ಟೇ. ಬುಡಕಟ್ಟು ಪಂಚಶೀಲ ತತ್ವ ಪ್ರತಿಪಾದಕರು ಯಾರು? ತರವಾಡು ಇದು ಡ್ಯಾಶ್ ಕುಟುಂಬದ ಉದಾಹರಣೆಯಾಗಿದೆ. ಮಾತೃ ಪ್ರಧಾನ ಕುಟುಂಬ ತರವಾಡ ಆಯಿತು. ಮೆಕ್ಕಿ ಮೆರಿಯೇಟ್ ಅವರು ಏನು ಬರೀತಾರೆ? ಗ್ರಾಮಾಧ್ಯಯನ, ಕಿಶ್ನಗರಿ ಗ್ರಾಮಾಧ್ಯಯನವನ್ನು ಮಾಡಿರ್ತಕ್ಕಂಥವ್ರು. ಏಷ್ಯನ್ ಡ್ರಾಮಾ ಕುರಿತು ಗ್ರಂಥವನ್ನು ರಚನೆ ಮಾಡಿದವರು ಯಾರು? ಗುನ್ನರ್ ಮಿಡ್ರಲ್. ನೆಕ್ಸ್ಟ್, ನಾಡ್ರಿಕ್ ಜನಾಂಗ, ದ್ವಾರಕ್ ಸಮಿತಿ ಯಾವ್ಯಾವುದು? ಇವೆಲ್ಲ ಪ್ರಶ್ನೆಗೆ ನೀವೇ ಉತ್ತರ ನೋಡ್ಕೊಳ್ಳಿ. ನೆಕ್ಸ್ಟ್, ಕ್ರಿಶ್ಚಿಯನ್ ಧರ್ಮವನ್ನು ಭಾರತಕ್ಕೆ ಮೊದಲು ಪರಿಚಯಿಸಿದವರು ಯಾರು? ಸಂತ ಥಾಮಸ್ ಮತ್ತು ಬಾರ್ತಲೋಮು. ಸರಿಯಾದ ಇದನ್ನು ನೋಡ್ಕೊಳ್ಳಿ. ನೋಡಿ, ಭೂ ಸುಧಾರಣೆ ಮೂಲ ಉದ್ದೇಶ ಎಂದರೇನು? ಕಾಣದ ಕೈ ಪರಿಕಲ್ಪನೆ. ಈ ಪ್ರಶ್ನೆ ನೋಡ್ಕೊಂಬಿಡಿ, ಇವು ಇಂಪಾರ್ಟೆಂಟ್ ಆಗುತ್ತೆ. ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ, ಇದನ್ನೊಂದ್ಸಲ ನೋಡಿ. ಅತ್ಯಂತ ಕಡಿಮೆ ಲಿಂಗಾನುಪಾತ ಹೊಂದಿರತಕ್ಕಂಥ ಕರ್ನಾಟಕ ಜಿಲ್ಲೆ ರಿಪೀಟ್ ಆಗಿದೆ. IRDP, ಭಾರತೀಯ ಸಂವಿಧಾನ ಅಸ್ಪೃಶ್ಯತೆ ಯಾವ ಕಲಂ ನಿಷೇಧಿಸುತ್ತೆ? ಭಾರತದ ಮೊದಲ ವಾರ್ತಾಪತ್ರಿಕೆ, ಭೂಮಿಯ ಹಕ್ಕಿಗಾಗಿ ನೋಕೆ. ಸ್ವಲ್ಪ ಇದು ಕ್ವಶನ್ ಪೇಪರ್ ಕಾಣಿಸ್ತಾ ಇಲ್ಲ, ಬ್ಲರ್ ಆಗಿದೆ, ಆದರೂ ನಾನು ಹೇಳ್ತೀನಿ. 2011ರ ಪ್ರಕಾರ ಅತ್ಯಂತ ಕಡಿಮೆ ಸಾಕ್ಷರತೆ ಪ್ರಮಾಣ ದಾಖಲಾಗಿರುವ ಕರ್ನಾಟಕದ ಜಿಲ್ಲೆ ಯಾವುದು? ಅದನ್ನು ನೀವು ಹೇಳಿ ನನಗೆ. ಯಾದಗಿರಿ. ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆ ಜಾರಿಗೆ ತಂದ ವರ್ಷ. ಸರಿಯಾದ ಜೋಡಣೆಯನ್ನು ಗುರುತಿಸಿ ಇಲ್ಲಿದೆ. ಬಾಂಬೆ ಸಮಾಚಾರ ದೈನಿಕವನ್ನು ಆರಂಭಿಸಿದವರು ಯಾರು? ನೋಡಿ, ನೆಕ್ಸ್ಟ್ ಇಲ್ಲಿ ಬಿಟ್ಟ ಸ್ಥಳ ಇದೆ, ಈ ಬಿಟ್ಟ ಸ್ಥಳಗಳನ್ನು ಒಂದ್ಸಲ ನೋಡ್ಕೊಂಬಿಡಿ. ಬಿಟ್ಟ ಸ್ಥಳ ನೋಡಿ, ಲಾಸ್ಟ್ ಕ್ವಶನ್ ಇಲ್ಲಿದೆ, ಹೊಂದಿಸಿ ಬರೆಯಿರಿ, important. People of India repeat ಆಗಿದೆ, ಪ್ರಶ್ನೆ ಮತ್ತೆ ರಿಪೀಟ್ ಆಗಿದೆ. ಪೀಪಲ್ ಆಫ್ ಇಂಡಿಯಾ ತಟಸ್ಥ ನೀತಿ, ವೃತ್ತಾಂತ ಚಿಂತಾಮಣಿ ತಟಸ್ಥ ನೀತಿ ರಿಪೀಟ್ ಆಗಿದೆ, ಗ್ರಾಫೆನ್ ಲಿಜ್ಜತ್ ಇವೆಲ್ಲ ರಿಪೀಟ್ ಆಗಿದೆ. UNPI ವಿಸ್ತರಿಸಿ, 3 ವಿಸ್ತರಿಸಿ ಹೇಳಿದ್ದೇನೆ, ಅದರಲ್ಲಿ ಇದು ಇಂಪಾರ್ಟೆಂಟ್. ಲಿಂಗ ತಾರತಮ್ಯ ಅಂದ್ರೇನು, ಆದಿವಾಸಿಗಳನ್ನು ಹಿಂದುಳಿದ ಹಿಂದೂಗಳೆಂದು ಕರೆದವರು ಯಾರು, ರೈತ ಚಳುವಳಿಯ ಯಾವುದಾದ್ರೂ ಒಂದು ಪ್ರಕಾರ ತಿಳಿಸಿ, SNDPಯ ಧ್ಯೇಯ ವಾಕ್ಯ ತಿಳಿಸಿ. ಈ ಪ್ರಶ್ನೆಗಳನ್ನೆಲ್ಲ ನಾನು ಒಂದು ಅಂಕದ ಪ್ರಶ್ನೆಯಲ್ಲೂ ಕೊಟ್ಟಿದ್ದೇನೆ, ಇವನ್ನೆಲ್ಲ ಒಂದ್ಸಲ ನೋಡೋಣ ಅಂತ ಇದು ಮಾಡಿದ್ವಿ ಅಷ್ಟೇ. ಯಾವ ವರ್ಷ ಭಾರತ ಸರ್ಕಾರ ಕನ್ನಡ ಭಾಷೆಯನ್ನು ಶಾಸ್ತ್ರೀಯ ಭಾಷೆ ಎಂದು ಘೋಷಿಸಿತು? 2008. 2011ರ ಜನಗಣತಿಯಲ್ಲಿ ದಾಖಲಾಗಿರ್ತಕ್ಕಂಥ ಭಾರತದ ಲಿಂಗಾನುಪಾತ ಎಷ್ಟು? 940. ಭೂಮಿಯ ಹಕ್ಕಿಗಾಗಿ ನೋಡಿ ಪ್ರಶ್ನೆ ಮತ್ತೆ ರಿಪೀಟ್ ಆಯಿತು. ಈ ರೀತಿ ಪ್ರಶ್ನೆ ರಿಪೀಟ್ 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 ಆಗ್ತಾ ಇದೆ. ಸೊ ಹೀಗಾಗಿ ಇಂಪಾರ್ಟೆಂಟ್ ಪ್ರಶ್ನೆವು. Social change in India important. ಕೇಂದ್ರ ಸರ್ಕಾರಕ್ಕೆ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಆಯೋಗ ರಚನೆಗೆ ಅವಕಾಶ ನೀಡಿರುವ ವಿಧಿ ಯಾವುದು? ಅದು ನೋಡಿ, ಹೊಂದಿಸಿ ಬರೀರಿ. ಪೀಪಲ್ ಆಫ್ ನೇಫಾ ಅಂತ ಇದೆ. ಸುಲಭ್ ಇಂಟರ್ನ್ಯಾಷನಲ್ ರಿಪೀಟ್ ಆಯಿತು ಪ್ರಶ್ನೆ. ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ ರಿಪೀಟ್ ಆಗಿದೆ. ಇವು ಕೂಡ ರಿಪೀಟ್ ಆಗಿವೆ. ನಿಶ್ಚಯಾತ್ಮಕ ಕ್ರಿಯೆ, ದುರಾಯಿ, ಪಾಶ್ಚಿಮಾತೀಕರಣ, ರಾಷ್ಟ್ರೀಯ ಮಹಿಳಾ ಆಯೋಗ, ಭಾರತದಲ್ಲಿ ಸಾಮಾಜಿಕ ಚಳುವಳಿ. ಈ ಪ್ರಶ್ನೆಗಳು ಇಂಪಾರ್ಟೆಂಟ್, ಇವನು ಒಂದ್ಸಲ ನೋಡ್ಕೊಂಬಿಡಿ. IRDP ಕಾಣದ ಕೈ ಪರಿಕಲ್ಪನೆ, ಅವಿಭಕ್ತ ಕುಟುಂಬವನ್ನು ಕೂಡು ಬಂಡವಾಳ ಸಂಸ್ಥೆ ಅಂತ ಕರೆದವರು ಯಾರು? 2011ರ ಯಾವ ಜಿಲ್ಲೆಯಲ್ಲಿ ಅತ್ಯಂತ ಕಡಿಮೆ ಪರಿಶಿಷ್ಟ ಪಂಗಡದ ಜನರಿದ್ದಾರೆ? ಇವಿಷ್ಟು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಓಕೆ, ಇವಿಷ್ಟು MCQ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ ಆಯಿತು. ಈಗ ಮೇನ್ PDF, ನಮ್ಮ ಒಂದು PDFಗೆ ಹೋಗೋಣ ನಾವೀಗ. ಈಗ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 5, 10 ಅಂಕದ ಪ್ರಶ್ನೆ. ಯಾಕಂದರೆ 1 ಅಂಕದ ಪ್ರಶ್ನೆ ಈಗ ಆಲ್ರೆಡಿ ನೋಡಿದ್ದೀವಿ, ಅದನ್ನು ಇನ್ನೊಂದು ಸಲ ಬೇಕಂತ ಅಂದರೆ ತೋರಿಸ್ತೀನಿ, ಅವನ್ನೊಂದು ಸಲ ನೋಡ್ಕೊಳ್ಳೋಣ. ನೆಕ್ಸ್ಟ್ 2, 5, 10 ಇಂಪಾರ್ಟೆಂಟ್ ಪ್ರಶ್ನೆ. ಇಲ್ಲಿ ನಾನು MCQ ಪ್ರಶ್ನೆಯಲ್ಲಿ ಹೇಳಿದ್ದೆ, ಅದೇ ಪ್ರಶ್ನೆ 1 ಅಂಕದ ಪ್ರಶ್ನೆಯಲ್ಲಿ ರಿಪೀಟ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದೀನಿ. ಅವಿಭಕ್ತ ಕುಟುಂಬವನ್ನು ಇದು ಬೃಹತ್ ಮನೆ ಎಂದರು ಯಾರು? ಪ್ರಾಚೀನ ಭಾರತದ ಒಂದು ಹೆಸರನ್ನು ತಿಳಿಸಿ. ಮಾರುಕಟ್ಟೆ ಎಂದರೇನು? ಭೂ ಸುಧಾರಣೆ ಒಂದು ತತ್ವ ಹೇಳಿ. SEG ವಿಸ್ತರಿಸಿ. ಕಾಗೋಡು ಸತ್ಯಾಗ್ರಹದ ಘೋಷವಾಕ್ಯವೇನು? ಯಾವ ವರ್ಷ ಸುಲಭ ಶೌಚಾಲಯ ಸಂಘಟನೆ ಸ್ಥಾಪಿಸಲಾಯಿತು. ಭಾರತದಲ್ಲಿ ಯಾವುದಾದ್ರೂ ಒಂದು ಧಾರ್ಮಿಕ ಸಮುದಾಯವನ್ನು ಹೆಸರಿಸಿ. ಕ್ವಶನ್ ಮತ್ತವೇ ರಿಪೀಟ್ ಆಗಿದೆ. ಈ ಕ್ವಶನ್ಗಳನ್ನೆಲ್ಲ ನೀವು ಲಿಟ್ರಲಿ ಒಂದ್ಸಲ ನೋಡಿ. ಹಸಿರು ಕ್ರಾಂತಿ ಪಿತಾಮಹ ಯಾರು? ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್, ಜನಸಂಖ್ಯಾ ವಿಭಜಿಕ ವರ್ಷ ಯಾವುದು? TRP ಅಂದ್ರೆ ಏನು? ರಿಪೀಟ್ ಆಯ್ತಾ ಕ್ವಶನ್, ಮತ್ತೆ ಅದೇ ಬರ್ತಾ ಇದೆ. ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಒಂದು PDF ಏನು ಕೊಡ್ತಾ ಇದೆ ನಾನು, ಈ PDF ಅನ್ನು ಟೆಲಿಗ್ರಾಮಲ್ಲಿ ಜಸ್ಟ್ ಆ್ಯಸ್ it is ಓದ್ಕೊಂಬಿಡಿ, ಆರಾಮಾಗಿ 80ಕ್ಕೆ 80 ಗಳಿಸ್ತೀರಾ. ಎಲ್ಲೋ ಒಂದೆರಡು ಅಂಕ ನಿಮ್ಮದು ಮಿಸ್ ಆದರೂ ಒಂದು 75ರವರೆಗಾದರೂ ನಿಮ್ಗೆ ಸ್ಕೋರ್ ಮಾಡಲಿಕ್ಕೆ ಆಗುತ್ತೆ ಈ ಒಂದು PDF ಇಂದ. ಈ ಪ್ರಶ್ನೆಗಳನ್ನೆಲ್ಲ ನೋಡಿ, ಮತ್ತೆ ವಾಪಸ್ ರಿಪೀಟ್ ಆಗ್ತಾ ಇವೆ, ಎಲ್ಲ ಕ್ವಶನ್ ರಿಪೀಟ್ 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 ಆಗ್ತಾ ಇದೆ. ಒಂದು ಈ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗಿ. ಈ ಪ್ರಶ್ನೆ ನಾನು ಜಾಸ್ತಿ ಟೈಮ್ ಕೊಡಲ್ಲ, 2 ಅಂಕದ ಪ್ರಶ್ನೆ ನೋಡಬೇಕಾಗುತ್ತೆ. ನೋಡಿ, ಈ ಪ್ರಶ್ನೆ ರಿಪೀಟ್ ಆಗಿದೆ. SNDP ವಾಕ್ಯ ತಿಳಿಸಿ. SNDP ವಾಕ್ಯ, ಆದಿವಾಸಿಗಳನ್ನು ಗಿರಿಜನ ಎಂದವರು ಯಾರು? ಜನತಾ ವಿಪ್ಲವ ಎಂದರೇನು? MG NREGA ವಿಸ್ತರಿಸಿ. ಈ ಏನು ಇಷ್ಟು ವಿಸ್ತರಿಸಿ ಕೊಟ್ಟಿದ್ದೀನಲ್ಲಿ, ಈ ವಿಸ್ತರಿಸಿ ಕೊಟ್ಟಿದ್ದೀನಲ್ಲ, ಇದರಲ್ಲಿ ಒಂದು ಬರಲೇಬೇಕು. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗೆ ಹೋಗೋಣ. ಅದಕ್ಕಿಂತ ಇಲ್ಲಿ ಒಂದು ಸ್ವಲ್ಪ 1 ಅಂಕದ ಪ್ರಶ್ನೆಗಳಿವೆ, ಇದನ್ನು ನೋಡ್ಕೊಂಬಿಡಿ. ಈಗ 2 ಅಂಕದ ಪ್ರಶ್ನೆಗೆ ಯಾವ ಚಾಪ್ಟರನ್ನು ಓದಬೇಕಂತ ಅಂದಿದ್ದೆ, ಆ ಚಾಪ್ಟರಿಂದ ಮಾತ್ರ ಓದಿ. ಎಲ್ಲ ಚಾಪ್ಟರ್ಗಳ ಮೇಲಿಂದ ನಾನು ಇಂಪಾರ್ಟೆಂಟ್ 2 ಅಂಕದ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಮಾಡಬೇಕಾಗಿರೋದೇನು, ಯಾವ ಚಾಪ್ಟರಿಂದ 2 ಅಂಕದ ಪ್ರಶ್ನೆ ಹೇಳಿದ್ದೀನಿ ಆ ಚಾಪ್ಟರಿಂದ ಮಾತ್ರ ಓದಬೇಕಾಗುತ್ತೆ. ಅದನ್ನ ಇನ್ನೊಂದ್ಸಲ ನೋಡೋಣ. 2 ಅಂಕದ ಪ್ರಶ್ನೆಗೆ ಯಾವ್ಯಾವ ಚಾಪ್ಟರ್ನ ಓದ್ಬೇಕಂತ ಹೇಳಿದ್ದೆ. 2 ಅಂಕದ ಪ್ರಶ್ನೆ ಯಾವ್ಯಾವ ಚಾಪ್ಟರ್ ಓದ್ಬೇಕಂತ ಹೇಳಿದ್ದೆ ನಾನಿಲ್ಲಿ. 1ನೇ ಅಧ್ಯಾಯ, 2ನೇ ಅಧ್ಯಾಯ, 3, 5, 8, ಇಷ್ಟ 1, 2, 3, 5, 8 ಇಷ್ಟನ್ನು ಓದಬೇಕಾಗುತ್ತೆ. 5 ಅಂಕದ ಪ್ರಶ್ನೆಗೆ 1ನೇ ಅಧ್ಯಾಯ, 4ನೇ ಅಧ್ಯಾಯ, 5ನೇ ಅಧ್ಯಾಯ, 6ನೇ ಅಧ್ಯಾಯ, 7ನೇ ಅಧ್ಯಾಯ, 7ನೇ ಅಧ್ಯಾಯ ಇದಿಷ್ಟನ್ನು ಓದ್ತೀರಾ. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ. 10 ಅಂಕದ ಪ್ರಶ್ನೆಗೆ 1, 5 ಇವೆರಡು ಪ್ರಶ್ನೆಗೆ ಈ 2 ಚಾಪ್ಟರ್ನ ಓದಿದ್ರೆ ಆಯ್ತು, ಮುಗೀತು, ಇಷ್ಟೇ. 2 ಅಂಕದ ಪ್ರಶ್ನೆಗಳು ಕ್ವಶನ್ ತುಂಬ ಜಾಸ್ತಿ ಇದೆ ಅಂತ ಹೆದರುವ ಅವಶ್ಯಕತೆ ಇಲ್ಲ. ಎಲ್ಲ 8 ಚಾಪ್ಟರ್ಗಳ ಮೇಲೆ ಇಂಪಾರ್ಟೆಂಟ್ ಕ್ವಶನ್ ತೆಗೆದು ಕೊಡ್ತಾ ಇದ್ದೇನೆ. ಎಷ್ಟು ಚಾಪ್ಟರ್ ಬೇಕಂದ್ರೆ ಎಲ್ಲ ಓದಿ ಟೈಮ್ ಇದ್ರೆ, ಬಟ್ ನಾ ಎಷ್ಟು ಚಾಪ್ಟರ್ ಹೇಳ್ತೀನಿ ಅಷ್ಟು ಚಾಪ್ಟರ್ ಮೇಲಿಂದ ಕ್ವಶನ್ ನೀವು ಓದಿದ್ರೆ ಸಾಕು. ಇಷ್ಟನ್ನು ನೀವು ಕೆಲಸ ಮಾಡಿ. ಇಲ್ಲೆಲ್ಲ ಪ್ರಶ್ನೆಗಳಿವೆ, ಈ ಪ್ರಶ್ನೆಗಳನ್ನು ಲಿಟ್ರಲಿ ನೀವು ನೋಡ್ತಾ ಹೋಗಿ. ರಾಷ್ಟ್ರೀಯ ಭಾವೈಕ್ಯತೆಯ ಸವಾಲುಗಳನ್ನು ಹೆಸರಿಸಿ, ಯಾವ್ಯಾವಿವೆ? ಕರ್ನಾಟಕದ 2 ಪ್ರಬಲ ಜಾತಿ, ಪಾಶ್ಚಿಮಾತೀಕರಣದ 2 ಕ್ಷೇತ್ರ, ಸಾಮಾಜಿಕ ಚಳವಳಿ 2 ಮೂಲಾಂಶಗಳನ್ನು ತಿಳಿಸಿ, ಆಧುನೀಕರಣವನ್ನು ವ್ಯಾಖ್ಯಾನಿಸಿ, ಡಿಮಾರ್ ಎಂಬುದು ಏನನ್ನು ಸೂಚಿಸ್ತದೆ, ನಿಶ್ಚಯಾತ್ಮಕ ಕ್ರಿಯೆ, ಕೋಮುವಾದ, MN ಶ್ರೀನಿವಾಸರವರು ರಚಿಸಿರ್ತಕ್ಕಂಥ 2 ಗ್ರಂಥ, ಮಲಪ್ರಭಾ ರೈತರ ಪ್ರತಿಭಟನೆಗೆ ಯಾವುದಾದ್ರೂ 2 ಕಾರಣ ಕೊಡಿ, ಭಾರತದ 2 ನಗರಗಳ ಸಮಸ್ಯೆ ಬರೆಯಿರಿ, ಗ್ರಾಮ ಪಂಚಾಯಿತಿ 2 ಕಾರ್ಯ, ಸ್ವಸಹಾಯ ಮೂಲಕ ಸಾಲ ಪಡೆಯುವುದರ ಮೂಲಕ 2 ಅನುಕೂಲ ತಿಳಿಸಿ. ಇವೆಲ್ಲ ನೋಡ್ತಾ ಹೋಗಿ ಪ್ರಶ್ನೆ.
ವಿಶೇಷ ಆರ್ಥಿಕ ವಲಯ ಎಂದರೇನು? ಹಸಿರು ಕ್ರಾಂತಿ ಮತ್ತೆ ರಿಪೀಟ್ ಆಗಿದೆ ಪ್ರಶ್ನೆ. ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದ ಭಾರತದ ಯಾವುದಾದ್ರು ಎರಡು ಭಾಷೆಗಳನ್ನು ಹೆಸರಿಸಿ. ಇದು ಕನ್ನಡ ಆಗಿರ್ಬೋದು, ತೆಲುಗು, ತಮಿಳು, ಇವನ್ನ ಬರೀರಿ. ಸೂಕ್ಷ್ಮ ಹಣಕಾಸಿನ ಎರಡು ಲಕ್ಷಣ, ಪ್ರಬಲ ಜಾತಿ, ಮತ್ತೆ ಪ್ರಶ್ನೆ ರಿಪೀಟ್ ಆಗಿದೆ. ಇವು ಪ್ರಶ್ನೆ ಸ್ವಲ್ಪ ರಿಪೀಟ್ ಆಗಿವೆ, ಟೈಪ್ ಮಾಡುವಲ್ಲಿ ರಿಪೀಟ್ ಆಗಿವೆ, ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ, ತುಂಬ ಜಾಸ್ತಿ ಏನು ಪ್ರಶ್ನೆ ಇಲ್ಲ. ಕನ್ನಡದ ಎರಡು ವಾರ್ತಾವಾಹಿನಿಗಳನ್ನು ಬರೆಯಿರಿ, ಇಂಪಾರ್ಟೆಂಟ್. ಸಾಮಾಜಿಕ ಚಳವಳಿ ಎಂದರೇನು? ಜನಸಂಖ್ಯಾಶಾಸ್ತ್ರದ ಎರಡು ವಿಧಾನಗಳನ್ನು ಬರೆಯಿರಿ. ಯಾವುದು? ಔಪಚಾರಿಕ ಜನಸಂಖ್ಯಾಶಾಸ್ತ್ರ, ಇನ್ನೊಂದು ಯಾವುದಿದೆ ಕಮೆಂಟ್ ಮಾಡಿರಿ. ಸಾಮಾಜಿಕ ಅಸಮಾನತೆ ಎಂದರೇನು? ನಗರೀಕರಣ ಎಂದರೇನು? ಕರ್ನಾಟಕದ ಯಾವುದಾದ್ರೂ ಎರಡು ಚಳುವಳಿ, ರೈತ ಚಳುವಳಿಗಳನ್ನ ಹೆಸರಿಸಿ. ಪರಿಶಿಷ್ಟ ಪಂಗಡಗಳ, ಪರಿಶಿಷ್ಟ ಜಾತಿಗಳ ಯಾವುದಾದ್ರೂ ಎರಡು ಸಾಮಾಜಿಕ ದೌರ್ಬಲ್ಯಗಳನ್ನು ಉಲ್ಲೇಖಿಸಿ. ಅವಿಭಕ್ತ ಕುಟುಂಬದ ಎರಡು ಅನುಕೂಲ, ಗ್ರಾಮದ ಎರಡು ಲಕ್ಷಣ, ವಿಶೇಷ ಆರ್ಥಿಕ ವಲಯ ಮತ್ತೆ ರಿಪೀಟ್ ಆಯ್ತು ಪ್ರಶ್ನೆ. ಗೋಚರ ಅಗೋಚರ ಮಾರುಕಟ್ಟೆ ಎಂದರೇನು? ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಪ್ರಶ್ನೆ. ಪ್ರಬಲ ಜಾತಿಯನ್ನು ವ್ಯಾಖ್ಯಾನಿಸಿ, ಮತ್ತೆ ಪ್ರಶ್ನೆ ರಿಪೀಟ್ ಆಗಿದೆ. ಪ್ರಾಂತೀಯವಾದ ರಿಪೀಟ್ ಆಗಿದೆ. ಆಂಗ್ಲ ಭಾಷೆ ಯಾವುದಾದ್ರೂ ಒಂದು ಎರಡು ದಿನಪತ್ರಿಕೆಗಳನ್ನು ತಿಳಿಸಿ. The Times of India, the Hindu, ಇವನು ಬರೀರಿ. ಪ್ರಶ್ನೆ ಇಲ್ಲಿ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ನೋಡಿ, 5 ಅಂಕದ ಪ್ರಶ್ನೆಗೆ ಯಾವ ಚಾಪ್ಟರ್ ಓದ್ಬೇಕಂತ ಹೇಳಿದ್ದೆ, ಅದಷ್ಟು ಚಾಪ್ಟರ್ ಮೇಲೆ ನೀವು 5 ಅಂಕದ ಪ್ರಶ್ನೆಗಳನ್ನು ನೋಡಿಕೊಂಡ್ರೆ ಸಾಕು. ಎಲ್ಲ ಪ್ರಶ್ನೆ ಎಲ್ಲ ಚಾಪ್ಟರ್ಗಳಿಂದ ತೆಗೆದಿದ್ದೀನಿ ಕ್ವಶನ್, ಇಂಪಾರ್ಟೆಂಟ್ ಕ್ವಶನ್ ಯಾವುದು ಅಂತ. ನೀವು ಮಾಡಬೇಕಾಗಿರೋದೇನು, 5 ಅಂಕದ ಪ್ರಶ್ನೆಗೆ ಯಾವ ಅಧ್ಯಾಯವನ್ನು ಹೇಳಿದ್ದೆ ಬ್ಲೂ ಪ್ರಿಂಟ್ ಪ್ರಕಾರ ಅವಷ್ಟನ್ನು ಓದಿ ಸಾಕು. ಇಲ್ಲಿದೆ BS ಗುಹಾ, ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಗಾಂಧೀಜಿಯವರ ಪಾತ್ರ, ಮಹಿಳಾ ಸಬಲೀಕರಣದ ಪಾತ್ರ, ಇವೆಲ್ಲ ಪ್ರಶ್ನೆ ಇಂಪಾರ್ಟೆಂಟ್ ಪ್ರಶ್ನೆನೇ ನಾವು ಕೊಟ್ಟಿದ್ದು. ಇವೆಲ್ಲ ಪ್ರಶ್ನೆನ ಒಂದು ಸಲ ಲಿಟ್ರಲಿ ನೋಡ್ಕೊಳ್ಳಿ. ಇದು ಫಿಕ್ಸ್ ಪ್ರಶ್ನೆ. ಇದು ಬಾರ್ಬಿ ಗೊಂಬೆ ಒಂದು ಜಾಗತಿಕ ಪ್ರಜೆ ಎಂದು ವಿವರಿಸಿ. ಭಾರತದ ವೈವಿಧ್ಯತೆ ಸ್ವರೂಪವನ್ನು ವಿವರಿಸಿ. ಗ್ರಾಮದ ಲಕ್ಷಣಗಳು ಫಿಕ್ಸು. ಭಾರತದ ವೈವಿಧ್ಯತೆ ಸ್ವರೂಪ ಇದು 5 ಅಂಕಕ್ಕಾದರೂ ಕೇಳ್ಬೋದು, 10 ಅಂಕಕ್ಕಾದರೂ ಕೇಳ್ಬೋದು. ಎರಡರಲ್ಲಿ 10 ಅಂಕಕ್ಕಾಗಿ ಓದ್ಕೊಳ್ಳಿ, 5 ಅಂಕ ನಿಮಗೆ ಸಿಗುತ್ತೆ. 5 ಅಂಕಕ್ಕೆ ಶಾರ್ಟ್ ಮಾಡಿ ಬರೀರಿ. ಇವೆಲ್ಲ ಪ್ರಶ್ನೆ. ನರ್ಸಿಂಗನ್ ಅವರ ಪಿತೃಪ್ರಧಾನ ಕುಟುಂಬ ಫಿಕ್ಸ್. 4ನೇ ಅಧ್ಯಾಯ ಭಾರತದಲ್ಲಿ ಇದು ಕುಟುಂಬ ಅಂತ ಏನಿದೆ ಚಾಪ್ಟರ್, ಆ ಕುಟುಂಬದಲ್ಲಿ 2 ಬರ್ತಾ ಇದೆ ಪ್ರಶ್ನೆ. ಹಾಗಾಗಿ ಒಂದು ಸ್ವಲ್ಪ ಓದ್ಕೊಂಡು ನೋಡೋಣ. ಈ ಪ್ರಶ್ನೆ ಎಲ್ಲ ಸ್ವಲ್ಪ ನೋಡ್ತಾ ಹೋಗಿ. ಬುಡಕಟ್ಟು ಪಂಚಶೀಲ ತತ್ವ 1ನೇ ಅಧ್ಯಾಯ, ಅವಿಭಕ್ತ ಕುಟುಂಬಗಳ ಪರಿವರ್ತನೆಗೆ ಕಾರಣವಾಗಿರ್ತಕ್ಕಂಥ 2 ಅಂಶ. ಈ ಪ್ರಶ್ನೆಯನ್ನು ಸ್ವಲ್ಪ ರಿಪೀಟ್ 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 ಆಗಿ ಟೈಪ್ ಆಗಿದೆ, ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕ್ವಶನನ್ನು ನೋಡ್ತಾ ಹೋಗಿ. ಇವಿಷ್ಟು ಪ್ರಶ್ನೆ ಬೇಕಂದರೆ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈ ಟೆಲಿಗ್ರಾಮ್ ಚಾನಲಿಗೆ ಹೋದರೂ ಈ PDF ಸಿಗುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಸಮಾಜಶಾಸ್ತ್ರ ಕೊನೆಯದಾಗಿ 10 ಅಂಕದ ಪ್ರಶ್ನೆಗಳು. ಯಾವ್ಯಾವ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ? ಜನಸಂಖ್ಯಾಶಾಸ್ತ್ರವನ್ನು ವ್ಯಾಖ್ಯಾನಿಸಿ, ಜನಸಂಖ್ಯಾ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಒಂದು ಫಿಕ್ಸ್ ಪ್ರಶ್ನೆ. ಜಾತಿ ಅರ್ಥ, ಅದರ ಸಾಂಪ್ರದಾಯಿಕ ಲಕ್ಷಣ ಇಂಪಾರ್ಟೆಂಟ್. 2 ಇಂಪಾರ್ಟೆಂಟ್. ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಲು ಸರ್ಕಾರ ಕೈಗೊಂಡಿರ್ತಕ್ಕಂಥ ಇತ್ತೀಚಿನ ಕ್ರಮ ವಿವರಿಸಿ. ಹಿಂದುಳಿದ ವರ್ಗಗಳ ಚಳುವಳಿಯನ್ನು ವಿವರಿಸಿ. ಇಂಪಾರ್ಟೆಂಟ್ ಪ್ರಶ್ನೆ. ನಾನು ಎಲ್ಲ ಇಂಪಾರ್ಟೆಂಟ್ ಕ್ವಶನನ್ನು 8 ಅಧ್ಯಾಯದಿಂದ ತೆಗೆದಿದ್ದೀನಿ. ಯಾವ ಚಾಪ್ಟರ್ ಮೇಲೆ ಯಾವ 10 ಅಂಕದ ಪ್ರಶ್ನೆಯನ್ನು ಓದಬೇಕಂತ ಹೇಳಿದ್ದೀನಿ, ಆ ಚಾಪ್ಟರ್ ಮೇಲೆ ಮಾತ್ರ ಕ್ವಶನನ್ನು ಓದಿ ರಿಪೀಟ್ ಮಾಡ್ತಾ ಇದ್ದೇನೆ.
ಕ್ವಶನ್ ಇದೆ. ಇವಿಷ್ಟು ಕ್ವಶನ್ನ ಇಲ್ಲಿ ಕೊಟ್ಟಿದ್ದೀನಿ. ಇವಿಷ್ಟು ಪ್ರಶ್ನೆನ ಓದಿ. ಇದಿಷ್ಟು ಸಮಾಜಶಾಸ್ತ್ರದ 80 ಅಂಕದ ಒಂದು ಪ್ಯಾಕೇಜ್. ಇದಿಷ್ಟು 80 ಅಂಕ ನಿಮ್ಗೆ ಇಲ್ಲಿ ಸಿಗುತ್ತೆ. ಒಂದು ಅಂಕದ ಪ್ರಶ್ನೆ ನೋಡಿದ್ವಿ, MCQ ಪ್ರಶ್ನೆ ನೋಡಿದ್ವಿ, ಬಿಟ್ಟ ಸ್ಥಳ ಹೊಂದಿಸಿ ಬರೀ ಎಲ್ಲ ನೋಡಿದ್ವಿ. ಇದಿಷ್ಟನ್ನು ಯಾರು ಓದ್ತೀರಾ? ನಾನು ಬ್ಲೂ ಪ್ರಿಂಟ್ ಕೊಟ್ಟಿದ್ದೀನಿ. ಆ ಬ್ಲೂ ಪ್ರಿಂಟ್ ಪ್ರಕಾರ ಅದಿಷ್ಟನ್ನು ಫಾಲೋ ಮಾಡಿ ನೀವೇನಾದರೂ ಓದಿದರೆ you will definitely score out of out ಮಾಡ್ಲಿಕ್ಕೆ ಸಾಧ್ಯ ಇದೆ. ಬಟ್ ಎಲ್ಲ ಪ್ರಶ್ನೆಗಳನ್ನು ಓದಿ, ಆದಷ್ಟು ಸಾಧ್ಯವಾದರೆ 2 ಅಂಕದ ಪ್ರಶ್ನೆ ಎಲ್ಲ ಓದ್ಲಿಕ್ಕೆ ಪ್ರಯತ್ನ ಮಾಡಿ. 10 ಅಂಕದ ಪ್ರಶ್ನೆಯಲ್ಲಿ ಒಂದೆರಡು ಕ್ವಶನನ್ನು ಎಕ್ಸ್ಟ್ರಾ ಓದ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಬ್ಜೆಕ್ಟ್ನ ನಾನು ಎಲ್ಲ ಕ್ಲಾಸ್ ಮಾಡ್ತಾ. ಈಗ ನೋಡಿ, ಪರಿಶಿಷ್ಟ ಪಂಗಡ ಮತ್ತು ಕಲ್ಯಾಣಕ್ಕಾಗಿ ಕೈಗೊಂಡಿರ್ತಕ್ಕಂಥ ಸಾಂವಿಧಾನಿಕ ಕ್ರಮ, ಇದ್ರ ಮೇಲೆ ಯಾವ ರೀತಿ ಉತ್ತರ ಬರಿಬೇಕು ಒಂದು 5 ನಿಮಿಷದಲ್ಲಿ ನಿಮ್ಗೆ ಕಲಿಸ್ಕೊಡ್ತೀನಿ. ಒಂದು ಸಲ ವೀಡಿಯೋ ನೋಡಿದರೆ ನೀವು ಅದನ್ನು ಆರಾಮಾಗಿ ಬರಿಬೋದು. ನೆಕ್ಸ್ಟ್ ಇನ್ನೊಂದು 10 ಅಂಕದ ಪ್ರಶ್ನೆ ಎಷ್ಟಿದಾವಲ್ಲ, ಈ 10 ಅಂಕದ ಪ್ರಶ್ನೆ, ಈ 10 ಅಂಕದ ಪ್ರಶ್ನೆ ಮೇಲೆ ಎಲ್ಲ ವೀಡಿಯೋ ನಿಮಗೆ ಸಿಗುತ್ತೆ. ಒಂದ್ಸಲ ವೀಡಿಯೋ ನೋಡಿದರೆ ಅದನ್ನು ಬರ್ಕೊಳ್ಳಿ, ಮುಗಿಸ್ಬಿಡಿ. ಬರೆಯೋದು, ಒಂದ್ಸಲ ವೀಡಿಯೋ ನೋಡೋದು, ನೋಡ್ಕೊಳೋದು, ಮುಗೀತು, ಇಷ್ಟೇ. ಅದನ್ನ ನೆನ್ಪಿಟ್ಕೊಂಡ್ರೆ ಮುಗಿದೋಯ್ತು. ಆಯಿತು, ಇಷ್ಟು ಈ ಒಂದು ವೀಡಿಯೋ. ಮತ್ತೆ ಮುಂದಿನ ಒಂದು ವೀಡಿಯೋದಲ್ಲಿ ಸಿಗ್ತಾ ಇದ್ದಾನೆ. ಧನ್ಯವಾದ ಸ್ನೇಹಿತರೆ.